ಹಾಯ್ ಹಲೋ ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ. ಇವಾಗ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. 5 ಗಂಟೆ ಟೈಮು ಸಂಜೆ, ತುಂಬ ಸೆಕೆ ಸೆಕೆ. ಸೊ ಈಚೆಗಡೆ ಹೊರಗಡೆ ನಿಂತ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ TV sound ignore ಮಾಡಿ. ಯಾರಿನ್ನ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ರಿಗೂ welcome back. ದಯವಿಟ್ಟು ಹಳೆಯ ವೀಡಿಯೋಗಳನ್ನ ನೋಡಿ, ಏನು ಅನ್ನಿಸ್ತು ಏನೋ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ, ನೋಡಿ ಎಷ್ಟು ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಯಾಕಪ್ಪ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಬೆಳಗ್ಗೆಯಿಂದ ಯಾಕೆ ವಿಡಿಯೋ ಮಾಡಿಲ್ಲ ಅಂದರೆ ಮಾತಾಡೋಕ್ಕೆ ನಿಜವಾಗ್ಲೂ ಮೂಡಿರಲಿಲ್ಲ. ಬೆಳಗ್ಗೆಯಿಂದ ತುಂಬ ಬೇಜಾರಾಗ್ತಾಯಿತ್ತು ಆ್ಯಕ್ಚುಲಿ. ಬೆಳಗ್ಗೆಯಿಂದ ಮೂಡ್ ಆಫ್ ಆಗಿತ್ತು. ಸಮ್ ಒನ್ ರೀಸನ್ ಹಿಂಗೆ ಆಗ್ಬಿಡುತ್ತೆ ಒನ್ ಒನ್ ಟೈಮ್. ಸೊ ನೀವು ನಂತರ ಮೂಡಿನ ಕಮೆಂಟಲ್ಲಿ ಹೇಳಿ. ಇವತ್ತು ಅಮಾವಾಸ್ಯೆ ಆಯಿತಾ, ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆದಿಂದ ಏನು ನಡೀತು ಅದೆಲ್ಲ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಫ್ರೆಂಡ್ಸ್, ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ದಾಗೆ 2 ಡೇಸ್ ವ್ಲಾಗ್ನ ಮರ್ಜ್ ಮಾಡಿ ಒಂದು ವಿಡಿಯೋ ಥರ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಅಕ್ಷಯ ತೃತೀಯ ಅಂದರೆ ಸೀಸನ್, ಸ್ವಲ್ಪ ಕೆಲಸ ಎಲ್ಲ ಇತ್ತು. ಸೊ ಸತೀಶ್ ಎಲ್ಲ ಫುಲ್ಲು ಒಬ್ಬರೇ ಎಲ್ಲ ರೆಡಿ ಮಾಡ್ತಾಯಿದ್ರು. ಅವ್ರ ಜೊತೆ ಅವ್ರ ಅಕ್ಕನ ಮಗನೂ ಕೂಡ ಇದ್ದಾರೆ, ಎಲ್ಲ ಕೆಲಸ ಮಾಡ್ತಾಯಿದ್ರು. ನನಗೆ ನಿಜವಾಗ್ಲೂ ಮೂಡಿರಲಿಲ್ಲ. ಮೂಡಿದ್ದಿದ್ರೆ ನಾನು ಹೋಗಿ ರೆಡಿ ಮಾಡಿ ಕೊಡ್ತಾಯಿದ್ದೆ. ಯಾವತ್ತೂ ನಾನು ಈ ಥರ ಸೋಮಾರಿ ಥರ ಕುತ್ಕೊಂಡೇ ಇರಲಿಲ್ಲ. ಬಟ್ ಏನೋ ಒಂಥರ ಇವತ್ತು ಮೂಡ್ಲೆಸ್ ಅಂತಲೇ ಹೇಳ್ಬೋದು. ಅವರು ಕೂಡ ಮಶ್ರೂಮ್ ಬಿರಿಯಾನಿ ಮಾಡಿದರು, ಸತೀಶೇ ಮಾಡಿದಂಥದ್ದು. ಅವರಿಗೋಸ್ಕರ ನಾನೇನೇನು ತಿಂಡಿ ಪ್ರಿಪೇರ್ ಮಾಡಿದ್ದೆ ಅಂತ ಮುಂದೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಅವರಿಗೆ ಈ ಥರ ಅವರೇ ಮಾಡಿದ್ದು ಅವ್ರು ತಿನ್ನಲ್ಲ, ನನಗೆ ಅವ್ರು ಮಾಡೋದು ತುಂಬ ಸೇರುತ್ತೆ. ಸೊ ಸ್ವಲ್ಪ ಟೇಸ್ಟ್ ಹಾಕಿ ಕೊಟ್ಟರು, ತಿನ್ನೋಡು ಸರಿ ಇದೆಯಾ ಅಂತ ಹೇಳಿ, ಹಾಗಾಗಿ ಕುತ್ಕೊಂಡು ತಿಂತಾಯಿದ್ದೀನಿ. ಒಂದೊಂದ್ಸಲಿ ಅನಿಸ್ಬಿಡುತ್ತೆ, ಅಪ್ಪ ಅಮ್ಮ ಮಾಡಿದಂಥ ಪುಣ್ಯ, ಇಂಥ ಫ್ಯಾಮಿಲಿಗೆ ನಾನು ಸೇರಿದ್ದೀನಿ ಅಂತ ಅನಿಸುತ್ತೆ. 102% ಅದು ನಿಜ. ನನ್ನ ಅಪ್ಪ ಅಮ್ಮ ಮಾಡಿರೋ ಪುಣ್ಯನೇ. ಅವ್ರು ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ ನಾನು ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತೀನಿ ಅಂತಲೇ ಅರ್ಥ. ಸೊ ನನ್ನ ಮಗಳು ಹೇಳಿದ್ಲು, ಆಲ್ರೆಡಿ 2 ಚಪಾತಿ ಬಾರಿಸಿದ್ಲು ಮನೇಲಿ, ಹಾಗಿದ್ರೂ ಮಮ್ಮಿ ನನಗೂ ತಿನ್ಸು ಮಮ್ಮಿ ಅಂತ ಹೇಳಿ ತಿಂತಾಯಿದ್ದಾಳೆ. ನಾನೇ ಮಾಡೋದು ನನಗೆ ಸೇರಲ್ಲ, ಸತೀಶ್ ಮಾಡಿ ಕೊಟ್ಟರೆ ನಿಜಕ್ಕೂ ಮನಸ್ಫೂರ್ತಿಯಾಗಿ ತಿಂತೀನಿ. ಅಮ್ಮ ಮಾಡಿ ಕೊಟ್ರೂ ಹಾಗೆ ಫೀಲ್ ಆಗುತ್ತೆ ನನಗೆ. ಯಾಕಂತ ಗೊತ್ತಿಲ್ಲ, ಇವತ್ತು ತುಂಬ ನೆನೆಸ್ಕೋತಾ ಇದ್ದೆ ಅಮ್ಮನ್ನ. ಹಾಗಾಗಿ ನಾನು ಅವರಿಗೋಸ್ಕರ ಏನೇನು ಮಾಡಿದೆ ಅಂತ ಮುಂದೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ.
ಇವಾಗ ಮಧ್ಯಾಹ್ನ ವಿಕ್ಕಿಗೆ ಟ್ಯೂಷನ್ ಕಮೆನ್ಸ್ ಆಗಿದೆ. ಅವನು ಬ್ಯಾಗ್ ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಒಂದು ಟ್ಯೂಷನ್ ಬ್ಯಾಗ್ ಹರಿದೋಗಿತ್ತು, ಹಾಗಾಗಿ ಬ್ಯಾಗ್ ತೊಗೊಂಬರೋಣ ಅಂತ ಹೇಳಿ ನಮ್ಮ ಡ್ರೈವರ್ ಹುಡುಗ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾನೆ. ಬೈಕಲ್ಲೇ ಹೋದ್ವಿ. ಏನೋ ಒಂಥರ ಲೋ ಫೀಲ್ ಆಗ್ತಾಯಿತ್ತು ಇವತ್ತು. ಸುಮಾರು ಜನ ನಂಗೆ ಕಮೆಂಟಲ್ಲಿ ಹೇಳ್ತಿರ್ತೀರ, ನಿಮ್ಮ ಥರ ಎನರ್ಜೆಟಿಕ್ ಆಗಿರೋಕ್ಕೆ ಬರಲ್ಲ ಸಿಸ್ ನಮಗೆ, ಹೆಂಗಿಷ್ಟು ಆ್ಯಕ್ಟಿವ್ ಆಗಿರ್ತೀರ ಅಂತ. ನಾನು ಮನುಷ್ಯಳು, ನನಗೂ ಒಂದೊಂದ್ಸಲಿ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಸೊ ಇಲ್ಲಿ ಸ್ಪೋರ್ಟ್ಸ್ ಅಂಗಡಿಗೆ ಬಂದ್ವಿ, ಬ್ಯಾಗ್ಸ್ ಇದೆಯಾ ಅಂತ ಕೇಳೋಕ್ಕಿಂತ. ಅದಕ್ಕೆ ಅವ್ರು ತೋರಿಸ್ತಾ ಇದ್ದಿದ್ದೆಲ್ಲ ಸ್ಪೋರ್ಟ್ಸ್ ಬ್ಯಾಗು, ಚಿಕ್ಕ ಚಿಕ್ಕ ಬ್ಯಾಗ್ ತೋರಿಸ್ತಿದ್ರು. ಅವ್ನಿಗೆ ಆ್ಯಕ್ಚುಲಿ ಆ ಥರದ ಬ್ಯಾಗ್ ಬೇಕಿತ್ತಂತೆ, ಅದಕ್ಕೆ ಅಲ್ಲಿ ಸಿಗಲಿಲ್ಲ, ಮುಂದೆ ಎಲ್ಲಾದರೂ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಸತೀಶ್ ಬಾದಾಮ್ ಹಲ್ವಾ ಮಾಡ್ತಾಯಿದ್ರು, ಅದನ್ನು ಒಂದು ಬೌಲ್ ಫುಲ್ಲು ಹಾಕ್ಕೊಂಡು ತಿಂತಾ ಇದ್ದಾನೆ. ನನ್ನ ಮನೆ ಸರ್ಕಸ್ ನೋಡಿ, ಈ ಸಮ್ಮರ್ ಡೇಸಲ್ಲಿ ನೆಲದ ಮೇಲೆ ಬಿದ್ಕೊಂಡು ಉಳ್ಳಾಡ್ಕೊಂಡು ಟಿವಿ ನೋಡಿಕೊಂಡು ಯಾವುದೋ ಸೀರೀಸ್ ಹಾಕ್ಕೊಂಡು ವೆಬ್ ಸೀರೀಸ್ ನೋಡ್ತಾ ಇದ್ದಾರೆ. ಸೊ ನನ್ನ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಅದನ್ನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಫ್ರೆಂಡ್ಸ್, ಟೈಮ್ ಬಂದು 7:45. ಬೆಳಗ್ಗೆ ಎದ್ದಾಗ ಆ್ಯಸ್ ಯೂಶ್ವಲ್ 4:15 ಅನ್ಕೋತೀನಿ ಮೇ ಬಿ. ಬೇಗ ಎಚ್ಚರ ಆಗ್ಬಿಡ್ತು. ಒಂದಿನ ಮಳೆ ಬಂದು ಹೋಯ್ತು ಮೈಸೂರಲ್ಲಿ. ಅಪ್ಪ ಬಿಸಿಲು ಕತೆ ಹೇಳೋಕ್ಕಾಗ್ತಾಯಿಲ್ಲ ನೋಡಿ. ಇವತ್ತು ವಾರ ಬೇರೆ ನಮಗೆ. ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂದರೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿಗೆ ಈ ರೀತಿ ಸೀಸ್ಬಿಟ್ಟು ಚೆನ್ನಾಗಿ ಸೀದೋಗಿರೋ ರಾಗಿ ರೊಟ್ಟಿನ ಕರ್ಕಲ್ ಮಾಡಿ ಕೊಟ್ಟರೆ ಸತೀಶ್ಗೆ ಏನು ಕಾಂಬಿನೇಷನು ಬೇಡ, ಚಟ್ನಿ ಪುಡಿ, ಉಪ್ಸಾರು, ಖಾರ, ಮೊಸರು ಏನೂ ಬೇಡ, ಗ್ರೇವಿ ಗೊಜ್ಜು ಏನೂ ಬೇಡ, ಹಂಗೆ ತಿನ್ಕೋತಾರೆ. ಸೊ ನಿಮ್ಮ ಮನೇಲೂ ಈ ರೀತಿ ಯಾರಾದರೂ ಇದ್ದಾರಾ ಕಮೆಂಟಲ್ಲಿ ಹೇಳಿ. ಸೊ ಮಕ್ಳಿಗೋಸ್ಕರ ಒಂದು ಆಟ ಬಾಕ್ಸ್ ಫುಲ್ಲು ಚಪಾತಿ ಕೂಡ ಮಾಡಿದೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ಹರಿದಿದ್ನೆಲ್ಲ, ಎಲ್ಲ ಗಲೀಜಾಗಿತ್ತು. ನಿಮ್ಮ ಮನೇಲೂ ಈ ರೀತಿ ನೋಡಿ ಎಷ್ಟು ಸುಟ್ಟು ಕರ್ಕಲು ಮಾಡಬೇಕು ಅಂದರೆ ನೋಡಿ ಇಲ್ಲಿ ಮಾಡಿ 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 ಹಾಟ್ ಬಾಕ್ಸ್ಗೂ ಕೂಡ ಎತ್ತಿಡ್ತಾ ಇದ್ದೀನಿ. ಅವ್ರಿಗೆ ಹಿಂಗೆ ಇರಬೇಕು, ಕರುಮ್ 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 ಅನ್ಬೇಕು ರಾಗಿ ರೊಟ್ಟಿ, ಹಂಗಿದ್ರೆ ತುಂಬ ಇಷ್ಟಪಡ್ತಾರೆ. ಸೊ ನಿಮ್ಮ ಮನೇಲಿ ಯಾರು ಈ ರೀತಿ ಇದ್ದಾರಾ ಕಮೆಂಟಲ್ಲಿ ಹೇಳಿ. ಆಮೇಲೆ ಹಿಂದಿನ ವ್ಲಾಗಲ್ಲಿ ನಾನು ಒಂದು ಹೇಳಿದ್ದೆ ಎಲ್ರಿಗೂ, ನಾನು ಎಷ್ಟು ರೆಸಿಪಿ ತೋರಿಸ್ತೀನಿ ಕಮೆಂಟ್ ಮಾಡಿ ಅಂತ. ಸೊ ಸುಮಾರು ಜನ ಸಿಸ್ಟರ್ಸ್ ನನ್ನ ಲವ್ಲಿ ಮುದ್ದು ಅಕ್ಕ ತಂಗಿರು ಕರೆಕ್ಟಾಗಿ ಕಮೆಂಟ್ ಮಾಡಿದ್ದೀರಾ, ಕರೆಕ್ಟಾಗಿ ಹೇಳಿದ್ದೀರಾ ಕೂಡ. ನಾನು ಏನೇನು ರೆಸಿಪಿ ಮಾಡಿದೆ, ಅದ್ರ ಜೊತೆಗೆ ನಾನು ಏನೇನು ಹೊರಗಡೆ ತಿಂದೆ ಅದನ್ನು ಕೂಡ ಕಮೆಂಟಲ್ಲಿ ಹೇಳಿದ್ದೀರಾ. Thank you so much. ಈ ರೀತಿ ಒಂದು ದಿನ ಮಳೆ ಬಂದು ಹೋಗ್ಬಿಟ್ರೆ ಪರಿಸ್ಥಿತಿ ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಷ್ಟು ಶೆಕೆ. ಸತೀಶ್ ಇಲ್ಲ, ಚಾರು ಇಲ್ಲ, ಅವರು ಇದಕ್ಕೆ ಹೋಗಿದ್ದಾರೆ, ಹೂ ತರಕ್ಕೆ ಹೋಗಿದ್ದಾರೆ. ಯಾಕಂದರೆ ಇವತ್ತು ವಾರ ಅಲ್ವಾ. ಸೊ ಹಾಗಾಗಿ ವಿಕ್ಕಿ ಯೋಗಾಗೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಮನೆ ಕೆಲಸ ಮಾಡ್ತಾ ಇದ್ದೆ, ಈಚೆ ಕಡೆ ಪೋರ್ಟಿಕೋ ಎಲ್ಲ ಮುಗೀತು, ಮಧ್ಯಾಹ್ನ ನೀಟಾಗಿ ಕೆಲಸ ಮುಗಿಸಿದ್ದೀನಿ. ನನ್ನ ಫೋನಿಗೆ ನಿಜವಾಗ್ಲೂ ಏನಾಗಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮ್ಯಾನೇಜ್ ಐಫೋನ್ ಮ್ಯಾನೇಜ್ ಅಂತ ಬರುತ್ತೆ, ಆಮೇಲೆ ಮೆಮೊರಿ ಫುಲ್ ಅಂತ ಬರುತ್ತೆ. ನನ್ನ ಹಳೆಯ ವೀಡಿಯೋಸ್, ದುಬೈ ವೀಡಿಯೋಸ್ ಎಲ್ಲನೂ ಡಿಲೀಟ್ ಮಾಡಿಬಿಟ್ಟೆ, ಮೆಮೊರಿಗೆ ಅಂತ ಇಟ್ಕೊಂಡಿದ್ದೆ. ಬಟ್ ಆಗ್ತಾಯಿಲ್ಲ, ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಿಂದಿನ ವ್ಲಾಗ್, ಹಿಂದಿನ ವೀಡಿಯೋಗಳೆಲ್ಲ ಇವಾಗ ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ, ರಿಫ್ರೆಶ್ ಮಾಡಿ, ರೀಸೆಟ್ ಮಾಡಿ, ಏನೇನೋ ಮಾಡಿದೆ ಫೋನ್ಗೆ. ಸೊ ಫೋನು ತಗೊಳ್ಳೇಬೇಕು, ಬೇರೆ ಫೋನು. ಸೊ ನೋಡ್ತೀನಿ ಯಾವ್ದು ತೊಗೋತೀನಿ, ಏನು ಎತ್ತ ಅಪ್ಡೇಟ್ ಕೊಡ್ತೀನಿ. ಹೀಗೆ ಕೆಲಸ ಮುಗಿಸ್ತೀನಿ. ಹಿಂಗೆ ಮಾತಾಡ್ತಾ ಇದ್ರೆ ಮಾತಾಡ್ತಾ ಇರ್ತೀನಿ. ಅಡುಗೆ ಮನೇಲಿ ಕಾವು ನಿಂತ್ಕೊಳಕ್ಕಾಗ್ತಾ ಇಲ್ಲ ನೋಡಿ, ಕೈಯೆಲ್ಲ ಎಷ್ಟು ಸುಟ್ಟು ಸುಟ್ಟಂಗೆ ಆಗಿದೆ ರೆಡ್ ರೆಡ್ಗೆ. ಶೆಕೆಗೆ ಇಷ್ಟು ಸೆಕೆ ಇದೆ, ಒಂದಿನ ಮಳೆ ಬಂದೋದ್ರೆ ಇದೇ ಕತೆ. ಸೊ ಇಲ್ಲೆಲ್ಲ ಉರಿ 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 ಉರಿ. ಸ್ಟೇಟ್ಯೂನ್, ಎಲ್ಲ ಕೆಲಸ ಮುಗಿಸಿ ಸಿಗ್ತೀನಿ, ಓಕೆನಾ?
ಸೊ ನೋಡಿದ್ರಲ್ಲ, ನಾನು ಅವ್ರಿಗೋಸ್ಕರ ಚಪಾತಿ, ರಾಗಿ ರೊಟ್ಟಿ, ಬೆಂಡೆಕಾಯಿ ಹುಳಿ ಎಲ್ಲ ಮಾಡಿದ್ದೆ. ಮಕ್ಕಳು ತುಂಬ ಹಠ ಮಾಡ್ತಿದ್ರು ಅಂತ ಮಧ್ಯಾಹ್ನ ಪಾನಿಪುರಿ ಕೂಡ ಮಾಡಿದ್ದೆ. ನಾನು ಪಾನಿಪುರಿ ಮಾಡೋ ರೆಸಿಪಿನ ನನ್ನ ಹಳೇ ವ್ಲಾಗ್ಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ತುಂಬ ಚೆನ್ನಾಗಿತ್ತು. ಪಾನಿಪುರಿ ಪೂರಿ ಏನಿದೆ ಅದನ್ನು ಮಾತ್ರ ಅಂಗಡಿಯಿಂದ ತಂದಿದ್ದಂಥದ್ದು, ಮಿಕ್ಕಿದೆಲ್ಲ ನಾನೇ ಪ್ರಿಪೇರ್ ಮಾಡಿದ್ದೆ. ಸಖತ್ತಾಗಿತ್ತು. ಹೀಗೆ ಮಾಡಿಕೊಂಡು ಫ್ಯಾಮ್ಲಿ ಜೊತೆ ಕುತ್ಕೊಂಡು ತಿನ್ಕೊಂಡು ಒಂದು ಬ್ಯೂಟಿಫುಲ್ ಈವ್ನಿಂಗ್ನ ವಂಡರ್ಫುಲ್ಲಾಗಿ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ಅನ್ನಿಸ್ಬೋದು. ಎಷ್ಟೆಲ್ಲ ಕೆಲಸ ಮಾಡಲಿ, ಏನೇ ಮಾಡಲಿ, ಈ ರೀತಿ ಒಂದು ಫೇವ್ರೇಟ್ ತಿಂದಿದ ತಕ್ಷಣ ಮೂಡೆಲ್ಲ ಚೇಂಜ್ ಆಗಿಬಿಡುತ್ತೆ. ಸೊ ಅವ್ರ ಪಪ್ಪನ ಹಿಡ್ಕೊಂಡು ನನ್ನ ಮಗಳು ಎಷ್ಟು ಅವತಾರ ಆಡ್ತಾ ಇದ್ದಾಳೆ ನೋಡಿ. ಯಾಕಂದರೆ ಅವಳಿಗೇನೋ ಒಂದು ಬೇಕಿದೆ, ಸೊ ಹಾಗಾಗಿ ಗೇರ್ಗೆ ಹಾಕ್ತಾ ಇದ್ದಾಳೆ. ಹಾಗೆ ಕೇಳಿದ್ರೆ ತೆಕ್ಕೊಡಲ್ಲ ಅಂತ ಈ ಥರ ನೈಸ್ ಮಾಡಿ ಮುದ್ದು ಮಾಡಿ ಈ ರೀತಿ ಕೇಳೋಂಥದ್ದು ಅವಳು. ಎವ್ರಿ ಸಲ ಹಾಗೆ ಮಾಡ್ತಾಳೆ. ನನಗಿಂತ ಅವ್ರ ಪಪ್ಪನಿಗೆ ಈ ನಡುವೆ ಅವಳೇ ಫೇವ್ರೇಟ್ ಆಗಿಬಿಟ್ಟಿದ್ದಾಳೆ.
ಹಾಯ್, ನಮಸ್ಕಾರ ಫ್ಯಾಮಿಲಿ, ಮತ್ತೆ ಒನ್ಸ್ ಅಗೇನ್ welcome back. ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು 6 ಗಂಟೆ ಈವ್ನಿಂಗ್, ಮುಸ್ಸಂಜೆ ಹೊತ್ತಲ್ಲಿ ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಕೂಡ ಮಾಡಾಯಿತು. ಸೊ ವಿಡಿಯೋ ಯಾಕೆ ಹಿಂಗೆ ಡೈರೆಕ್ಟಾಗಿ ಮಾಡೋಕ್ಕೆ ಸಿಗ್ತಾ ಇಲ್ಲ ಅಂದರೆ ನನ್ನ ಫೋನ್ ಮೆಮೊರಿ ಫುಲ್ ಆಗಿದೆ. ಮ್ಯಾನೇಜ್ ಸೆಟ್ಟಿಂಗ್ಸ್ ಎಲ್ಲ ಮಾಡಾಯಿತು, ರೀಸ್ಟಾರ್ಟ್ ಮಾಡಾಯಿತು, ಅದದ್ದೇ ಪ್ರಾಬ್ಲಮ್ ಬರ್ತಾ ಇದೆ. ಸೊ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈಗ ಮತ್ತೆ ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನಾಗ್ತಾ ಇದೆ ಪ್ರತಿಯೊಂದು ನೋಡಿದ್ರಿ ನೋಡಿ. ದೀಪ ಎಲ್ಲ ಹಚ್ಚಿಟ್ಟು ಧೂಪ ಹಾಕಿ ಪೂಜೆ ಎಲ್ಲ ಆಯಿತು. ಸುಮಾರು ಜನ ನನ್ನ ಯೂಸ್ ಮಾಡೋ 3 ಬರ್ನಲ್ ಗ್ಯಾಸ್ ಸ್ಟವ್ ಬಗ್ಗೆ ಸುಮಾರು ಎನ್ಕ್ವೈರೀಸ್, ಮೆಸೇಜ್, ಶೆಕೆ ನೋಡಿ ಶೆಕೆ ಶೆಕೆ ಮಾಡ್ತಾಯಿದ್ರಿ ಎನ್ಕ್ವೈರಿ. ಸೊ ಅದಕ್ಕೋಸ್ಕರ ಕ್ವಿಕ್ಕಾಗಿ ಹೇಳೋಣ ಅಂತ ಬಂದಿದ್ದೀನಿ. ಸೊ ಸುಮಾರು ಜನ ಮೇಡಮ್ ಗ್ಲಾಸ್ದು ಫಿನಿಶಿಂಗ್ ಇರೋವಂಥ ಸ್ಟವ್ ತೊಗೊಂಡ್ರೆ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ತಾರೆ, ನಿಜನಾ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ 3 ಬರ್ನಲ್ ಇರೋಂಥದ್ದು ಯೂಸ್ ಮಾಡಬೇಡಿ ಅಂತಲೂ ಹೇಳ್ತಾ ಇದ್ರಿ. ಸೊ ಆ ಥರ ಎಲ್ಲ ನಂಬ್ತೀನಿ, ಬಟ್ ಮೂಢನಂಬಿಕೆ ಎಲ್ಲ ನಂಬೋದಿಲ್ಲ. ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. 3 ಇರೋದು ಯೂಸ್ ಮಾಡಬಾರ್ದು, 4 ಇರೋದೇ ಯೂಸ್ ಮಾಡಬೇಕು ಅಂತ. ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. 4ದು ನಾನು ನೋಡಿದ್ದೆ ಆ್ಯಕ್ಚುಲಿ. ಇಲ್ಲಿ ಒಂದು ಬರ್ನಲ್, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು, ಮತ್ತು ಪಾತ್ರೆ, ದೊಡ್ಡ ದೊಡ್ಡದು ಪಾತ್ರೆ ಏನು ಇಡ್ತೀವಿ ಇಡೋಕ್ಕಾಗ್ತಾ ಇರಲಿಲ್ಲ. ಸೊ ಇದು ಮಧ್ಯಾಹ್ನ ಸಾಂಬಾರು, ಬೇಳೆ ನುಗ್ಗೆಕಾಯಿ ಸಾಂಬಾರು ಹಾಗೇನೆ ಇದೆ. ಆಮೇಲೆ ಏನು ಹೇಳ್ತಾ ಇದ್ದೆ, ನಾನು ಯೂಸ್ ಮಾಡ್ತಾ ಇರೋದು ಎಲಿಕಾ ಕಂಪನಿದು. ಚಿಮಿನಿನೂ ಕೂಡ ಅವ್ರದ್ದೇನೆ, ಎಲಿಕಾ ಕಂಪನಿದು. ನಾನು ಇದು ತೊಗೊಂಡು ಅರೌಂಡ್ 6 ಇಯರ್ಸ್ ಆಯಿತು. ಏನೂ ಇದುವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಾನು ನೀಟಾಗಿ ಕ್ಲೀನ್ ಮಾಡ್ಕೋತೀನಿ. ಸುಮಾರು ಜನ ಹೇಳ್ತಾ ಇದ್ರು, ಮೇಡಮ್ ಬಿಸಿ ಇರುವಾಗ ಒರೆಸ್ಕೋಬೇಡಿ ಸ್ಟವ್ನ ಅಂತ. ಸೊ ಆ ಥರ ನನಗೆ ಯಾವತ್ತೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಪ್ರಾಬ್ಲಮ್ ಆಗಿದ್ದಿದ್ರೆ ಖಂಡಿತ ನಾನು ಹೇಳ್ತಾ ಇದ್ದೆ. ಸ್ವಲ್ಪ ಅಮೌಂಟ್ ಜಾಸ್ತಿ ಆದ್ರೂ ಒಳ್ಳೆ ಕ್ವಾಲಿಟಿದು ಕಂಪನಿದು ತೊಗೊಂಡ್ರೆ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋದು ನನ್ನ ಅನಿಸಿಕೆ, ಅಭಿಪ್ರಾಯ ಅಷ್ಟೇ, ಬೇರೇನಿಲ್ಲ.
ಏನಪ್ಪ ವಿಷಯ ಅಂದರೆ, ಇವಾಗ ಅಕ್ಷಯ ತೃತೀಯ ಕೂಡ ಬರ್ತಾ ಇದೆ. ಎಲ್ಲರೂ ಗೋಲ್ಡ್ ಶಾಪಿಂಗ್ ಮಾಡಿದ್ರ? ಏನು ತೊಗೊಂಡ್ರಿ ಕಮೆಂಟಾಗಿ ಹೇಳಿ. ನಾನಿನ್ನೂ ಏನೂ ತೊಗೊಂಡಿಲ್ಲ, ತೊಗೋಬೇಕು. ಅಮೌಂಟ್ ಬೇರೆ ಅಷ್ಟಿಲ್ಲ, ಯಾಕಂದರೆ ಇವಾಗೆಲ್ಲ ದೊಡ್ಡ ದೊಡ್ಡದು ವ್ಯವಹಾರಕ್ಕೆ ಕೈ ಹಾಕ್ಬಿಟ್ಟಿದ್ದೀವಿ, ಸೈಟ್ ಎಲ್ಲ ಪರ್ಚೇಸ್ ಮಾಡಿದ್ದೀವಿ. ಸೊ ಅದ್ರದ್ದೇ ಲೋನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸತೀಶು ಕೇಳಿದ್ರೆ ಕಯ್ಯ ಕಯ್ಯ ಅಂತ ಇದ್ದಾರೆ. ಏನಾದರೂ ತೊಗೊಂಡು ಪೂಜೆ ಮಾಡೋಂಥದ್ದು ವರ್ಷ ವರ್ಷ ಪ್ರತೀತಿ. ಈ ವರ್ಷವೂ ಅಷ್ಟೇ ಏನಾದರೂ ಒಂದು ಸಿಂಪಲ್ ಆಗಿರೋದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ತೊಗೋತೀನಿ ಏನೋ ಎತ್ತ ಏನೋ ಐಡಿಯಾ ಇಲ್ಲ. ತೊಗೊಂಡ್ರೆ ಖಂಡಿತವಾಗ್ಲೂ ಹೇಳ್ತೀನಿ. ಹೋಗೋಣ ಬನ್ನಿ ಅಂತ ಹೇಳ್ತಾ ಇದ್ದೀನಿ, ಕರೀತಾ ಇದ್ದೀನಿ ಸತೀಶ್ಗೆ. ನಿಯರ್ ಬೈ ಹಿಂದೆಗಡೆ ನಮ್ಮನೆ ಹತ್ರ ಇರೋ ಶ್ರೀಕೃಷ್ಣ ಜ್ಯುವೆಲ್ಲರ್ಸಲ್ಲೇ ನಾನು ತೊಗೊಳ್ಳೋದು ಪ್ರತಿ ಸಲ. ಯಾವುದಾದ್ರೂ ಒಂದು ಪುಟ್ಟದ ಇಯರಿಂಗ್ ಏನಾದರೂ ತೊಗೊಂಡು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಹಾಕೊಳ್ಳೋ ಅಂಥದ್ದು. ಏನೂ ಐಡಿಯಾ ಇಲ್ಲ, ಏನು ತೊಗೋತೀನೋ ಬಿಡ್ತೀನೋ. ಸೊ ನಿನ್ನ ಹತ್ರ ಈ ಸೇವಿಂಗ್ಸ್ ಏನಾದರೂ ಇದ್ದರೆ ತಗೋ ಅಂದರು. ಸೊ ನಾನು ಸೇವಿಂಗ್ಸ್ ಇತ್ತು ನಂದು, ಸ್ವಲ್ಪ ಅಷ್ಟು ಇಷ್ಟು ದುಡ್ಡು ನಾನು ಸಂಪಾದನೆ ಮಾಡ್ತೀನಲ್ವ, ಸೊ ನಾನು ಇಟ್ಕೊಂಡಿದ್ದೆ. ಅದನ್ನು ಒಂದು ಬಿಗ್ ಅಮೌಂಟ್ನ ಒಂದು ಬಿಗ್ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ನನ್ನ ಹತ್ರ ಸೇವಿಂಗ್ಸ್ ಅಂತ ಯಾವುದೂ ಇಲ್ಲ. ನೋಡೋಣ ಅಂತಿದ್ದಾರೆ, ಈಚೆಗಡೆ ಇದ್ದಾರೆ. ಸೊ ನಾನು ಅದಕ್ಕೆ ಹೊರಗಡೆ ನಿಂತ್ಕೊಂಡು ಪ್ಯಾಸೇಜಲ್ಲಿ ಮಾತಾಡ್ತಾ ಇದ್ದೀನಿ. ನೋಡೋಣ, ಗೇರ್ ಹಾಕ್ತೀನಿ ಏನಂತಾರೆ ಅಂತ. ಒಪ್ಕೊಂಡ್ರೆ ಹೋಗ್ತೀನಿ, ಹೋದರೆ ವಿಡಿಯೋ ಮಾಡ್ತೀನಿ. Stay tune.
So Satish ನಂಗೆ ಕಾಲ್ ಮಾಡಿ ಹೇಳಿದ್ರು, ಅಂಗಡಿ ಹತ್ರ ಇದ್ದೀನಿ ಬಾ ಅಂತ ಹೇಳಿ. ನಾನು ಕೂಡ ಮನೆ ಲಾಕ್ ಮಾಡಿಕೊಂಡು ಗೋಡೌನೆಲ್ಲ ಲಾಕ್ ಮಾಡಿಕೊಂಡು ಹೊರಟೆ. ಚಾರು ಕೂಡ ಬಂದಳು ನನ್ನ ಜೊತೆಗೆ. ಸೊ ಅಲ್ಲಿ ಹೋಗಿ ನೋಡಿದ್ರೆ ಸತೀಶ್ ಇನ್ನೂ ಬಂದಿರಲಿಲ್ಲ. ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಎಲ್ಲ ಮಾತಾಡಿದೆ. ವಿಡಿಯೋ ಫುಲ್ ನೋಡಿ ನೀವು.
ಅಲ್ಲಿ ಖಾಲಿ ಇದೆ, ಅದನ್ನೆಲ್ಲ ಯಾರಾದರೂ ತೆಗಿತಾರೆ?
ಖಾಲಿ ಇರೋದು ಯಾರು ತೆಗಿತವ್ರೆ? ಎಲ್ಲ ಸೇಲ್ ಆಗ್ಬಿಟ್ಟಿದೆ, ಬ್ಯುಸಿಯಾಗಿ ಅಂತ ಹೇಳ್ತೀನಿ. ನಾನು ಸುಮ್ಮನೆ ಬಂದಿದ್ದು ವೇಸ್ಟಾ?
ಗೋಲ್ಡ್ ಗೋಲ್ಡ್.
ಓ ಹೌದಾ, thank you. ನೋಡಿ ನೋಡಿ, ಅವ್ರೇನು ನನಗೆ ಕನ್ಸೆಷನ್ನೇ ಕೊಡಲ್ಲ. ಎಷ್ಟು ಜನ ಬರ್ತಾರೆ ಹುಡ್ಕೊಂಡು ಹುಡ್ಕೊಂಡು. ಓ thank you so much. ಪಕ್ಕದ ಏರಿಯಾನಾ? ಅವ್ರ ಶೈ ನಾಚ್ಕೋತಾ ಇದ್ದಾರೆ ವಿಡಿಯೋ ಹಾಕ್ತಾರೆ ಅಂತ.
ಬಟ್ ಏನೂ ಸಿಕ್ಕಲಿಲ್ಲ. ಸೊ ಹಾಗಾಗಿ ಒಂದು ವಾಕ್ ಹೋಗೋಣ ಅಂತ ನಾನು ಚಾರು ಇಬ್ಬರು ಹೊರಟ್ವಿ.
Evening walk.
Hi friends, welcome back to my channel Swetha Aduge Mane. ನಾನು ನಿಮ್ಮ ಶ್ವೇತಾ ಅಲ್ಲ, Chavi of Mysore, of Mysore, from Mysore.
Of Mysore, Of Mysore.
Evening
ಇವು ಒಂದು ತಿಂಗಳಿಗೆನೆ ಎಲ್ಲ ಮರ್ತ್ಕೊಂಡಿದ್ದಿಲ್ಲ ಚಾರು.
ಅಮ್ಮ
ಯಪ್ಪ, ಆಫ್ ಮೈಸೂರು ಅಂತ ಹೇಳು.
Walking with vlog, walking
walking ಏನೇನೋ ಮಾತಾಡ್ತಾಳೆ. ಅವ್ರ ಪಪ್ಪನ ಜೊತೆ ಹೋಗ್ಬಿಟ್ಟು ಜ್ಯೂಸ್ ಕುಡಿದ್ಬಿಟ್ಟು ಬಂದ್ಬಿಟ್ಟವಳೆ. ಹೊಟ್ಟೆ ಲೋಡ್ ಆಗ್ಬಿಟ್ಟೈತೆ. ಅದು ಜ್ಯೂಸ್ ಪ್ರಭಾವ, ಇನ್ನೇಂದ್ರ ಪ್ರಭಾವನೂ ಇಲ್ಲ.
ಮ್ಯಾಂಗೋ ಮಿಲ್ಕ್.
ಒಂದಿನ ಮಳೆ ಬಂದು ಹೋಗ್ಬಿಟ್ಟು ಶೆಕೆ ಶೆಕೆ ಶೆಕೆ, ಮನೆ ಒಳಗೆ ಇರಕ್ಕೆ ಆಗ್ತಾ ಇಲ್ಲ.
ಅದಕ್ಕೆ ಸರ ತಗೊಳ್ಳೋಣ, ಓಲೆ ತಗೊಳ್ಳೋಣ ಅಮ್ಮಂಗೆ ಅಂತ ಬಂದಿದ್ವಿ, ಆದರೆ ಇನ್ನೂ ಬಂದೇ ಇಲ್ಲ ಅದು.
ಹಾಂ,
ಅದಕ್ಕೆ ವಾಕಿಂಗ್.
ಹೋಯ್ತು ಓಲೆ ಕತೆ ಡಮಾರ್. ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನನ್ನ ಡಿಸೈನ್ಸು, ನಾನು ಓಲೆಗಳ ಡಿಸೈನ್ಸು ಎಲ್ಲ ನೋಡಿ ಅವರು ತಗೊಳಕ್ಕೆ ಅಂತ ಸ್ವಲ್ಪ ಸೌಂಡ್ನ ಇಗ್ನೋರ್ ಮಾಡಿ ರೋಡಲ್ಲಿದ್ದೀವಿ. ಬಂದಿದ್ದಾರೆ ಹುಡ್ಕೊಂಡು ಕೃಷ್ಣ ಜ್ಯುವೆಲರ್ಸ್ನ ಟಿಕೆ ಲೇಔಟ್ಗೆ. ತುಂಬ ಶೈ ಆಗ್ತಾ ಇದ್ರು, ಮಾತಾಡೋಕ್ಕೆ ನಾಚ್ಕೋತಾ ಇದ್ರು. ಸೊ ಆ ಥರ ಎಲ್ಲ ವೀಡಿಯೋ ಮಾಡ್ಕೋಬಾರ್ದಲ್ವಾ, ನಾಚ್ಕೊಂಡಾಗ ಶೈ ಆದಾಗ. ಹಾಗೆ ಇನ್ನೂ ಬಂದಿಲ್ಲ ಮೇಡಮ್, ಹಾಲ್ ಮಾರ್ಕ್ ಹೋಗಿದೆ. ಸೆಲೆಕ್ಟ್ ಮಾಡಿದ್ದೆ ಒಂದು ಪುಟ್ಟ ಓಲೆ, 2-3
7 o'clock ಹೋಗ್ತೀವಿ
ಹೇಳಿದ್ದಾರೆ. 7 ಗಂಟೆ 7:30 ಕಾಲ್ ಮಾಡ್ತೀವಿ ಬನ್ನಿ ಅಂತ. ಅವ್ರು ಕಾಲ್ ಮಾಡಿದ್ರೆ ಹೋಗೋದು, ಇಲ್ಲ ನಾಳೆ ಏನಾದರೂ ಹೋದ್ರೆ ಹೋಗೋದು. ರೋಡ್ ಫುಲ್ಲು.
ಹಂಗೆ ವಿಕಾಸ್ನ ಕರ್ಕೊಂಡು ಹೋಗೋದು.
ಟ್ಯೂಷನಿಗೆ ಕಳ್ಸಿದೀನಿ. ಇವತ್ತು ಫಸ್ಟ್ ಡೇ ಟ್ಯೂಷನ್ಗೆ ಹೋಗ್ತಾ ಇದ್ದಾನೆ. ಇಷ್ಟು ದಿನದಿಂದ ಆಹಾ ತಣ್ಣಗೆ ಗಾಳಿ ನೋಡಿ ಎಷ್ಟು ಸಕ್ಕತ್ತಾಗಿ ಬೀಸ್ತಾ ಇದೆ. ನನ್ನ ಫೋನು ಮಾತಾಡೋ ತನಕ ಮಾತಾಡ್ತೀನಿ, ಆಮೇಲಿಂದ ಅದೇ ಆಫ್ ಆಗ್ಬಿಡುತ್ತೆ ಸಡನ್ನಾಗಿ.
ಇಲ್ಲಿ ಮರ ಬಿದ್ದಿ ಹೋಗಿ
ಮರ ಎಲ್ಲ ಕಟ್ಟಾಗಿದೆ ನೋಡಿ ಗಾಳಿಗೆ. ಒಂದೇ ದಿನ ಮಳೆ ಬಂದಿದ್ದು ಇಷ್ಟು ಅವಾಂತರ ಮಾಡ್ಬಿಟ್ಟು ಹೊರ್ಟೋಯ್ತು. ಸೆಕೆ ತುಂಬ ಜಾಸ್ತಿ ಆಯಿತು.
ಲೈಟ್ ಕಂಬನೂ ಬಿದ್ದಿತ್ತು ಅವತ್ತು.
ಇಲ್ಲಿ ನೋಡಿ ಯಾವ ಥರ ಕೊಂಬೆ ಕೊಂಬೆ ಎಲ್ಲ ಕಟ್ಟಾಗಿ ಬಿದ್ದಿದ್ದಾವೆ. ಎಲೆಕ್ಟ್ರಿಕ್ ಕಂಬ ಎಲ್ಲ ಬಿದ್ದೋಗಿತ್ತು. ಏಕೆ ಟ್ಯೂಷನ್ ಹತ್ರ ಬಂದಿದ್ದೀವಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಸ್ಟೆಕ್ಷನ್
ಅಷ್ಟೆಲ್ಲ ನಾನೇ ಮನೇಲಿ ಪಾನಿಪುರಿ ಎಲ್ಲ ಮಾಡಿ ಕೊಟ್ಟಿದ್ದೀನಿ. ಬಟ್ ಅವ್ರ ಪಪ್ಪನಿಗೆ ಹೇಳ್ಕೊಂಡು, ಪಪ್ಪ ನನಗೆ ಗೋಬಿ ನೂಡಲ್ಸ್ ಎಲ್ಲ ಬೇಕು ಪಪ್ಪ ಅಂತ ಫೋನ್ ಮಾಡಿ ಕೇಳಿಕೊಂಡು ತರಿಸ್ಕೊಂಡು ಕುತ್ಕೊಂಡು ತಿಂತಾ ಇದ್ದಾಳೆ. ನನ್ನ ಮಗ ಟ್ಯೂಷನಿಂದ ಇನ್ನೂ ಬಂದಿರಲಿಲ್ಲ. ಸೊ ಇವಳು ಹೇಳಿದ್ದೆ ರಾಜುಬಾರ ಆಗ್ಬಿಟ್ಟಿದೆ ನಮ್ಮ ಮನೇಲಿ. ಅವಳು ಏನು ಹೇಳ್ತಾಳೋ ಹಾಗೆ ಕೇಳ್ತಾ ಇದ್ದಾರೆ ಸತೀಶು. ಆಡಲಿ ಆಡಲಿ, ಇನ್ನು ಎಷ್ಟು ದಿನ ಅಬ್ಬಬ್ಬ ಅಂದರೆ ಇನ್ನೊಂದು 15 ಡೇಸ್ ಅಷ್ಟೇ, ಸಮ್ಮರ್ ಹಾಲಿಡೇಸ್ ಮುಗ್ದೋಗುತ್ತೆ. ಆಮೇಲೆ ಏನು ತಿಂತಾಳೆ ನೋಡೋಣ ಅಂತ ನಾನು ಮನಸ್ಸಲ್ಲಿ ತುಂಬ ಬೈಕೊಂಡು
ಗೋಬಿ ತೊಗೊಂಬಂದು ಕೊಟ್ಟರು. ನೂಡಲ್ಸ್ ಮತ್ತು ಗೋಬಿ ತಿನ್ಕೊಂಡು ಅವ್ರ ಪಪ್ಪಂಗೆ, ಪಪ್ಪ ನಿನ್ನ ಬಾಬಿ ಡಾಲ್ ಥರ ರೆಡಿ ಮಾಡ್ತೀನಿ ಪಪ್ಪ ಅಂತ ಹೇಳಿ ಇರೋ ಬರೋ ಕ್ಲಿಪ್ಸು, ಹೇರ್ ಬ್ಯಾಂಡು ಎಲ್ಲ ತೆಕ್ಕೊಂಡು ಯಾವ ರೀತಿ ರೆಡಿ ಮಾಡ್ತಾಯಿದ್ದಾಳೆ ನೋಡಿ. ನಿಮ್ಮನೆ ಗಂಡಸರು ಈ ಥರನ? ನಾವೇನಾದ್ರು ಕೇಳಿದ್ರೆ ಇಲ್ಲ ಆಗಲ್ಲ ಅಂತಾರೆ. ಒಂದು ಫೋಟೋ ತೆಕ್ಕೊಳ್ಳೋಣ ನಿಂತ್ಕೊಳ್ಳಿ ಅಂದರೂ ಆಗಲ್ಲ, ಬ್ಯುಸಿ ಅಂತಾರೆ. ಬಟ್ ಅವ್ರ ಮಗಳು ಏನು ಮಾಡಿದ್ರು ಮಾಡಿಸ್ಕೊತಾ ಇದ್ದಾರೆ. ನಾವು ಫುಲ್ಲು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಲಿಪ್ಸ್ಟಿಕ್ ಹಾಕಿ, ಕಾಜಲ್ ಹಾಕಿ, ದೃಷ್ಟಿ ಬಟ್ಟಿಟ್ಟು, ಕಣ್ಕಪ್ಪಿಟ್ಟು, ಓ ಗಾಡ್, ಚಿತ್ರ ವಿಚಿತ್ರವಾಗಿ ರೆಡಿ ಮಾಡಿದ್ಲು ಅವ್ರನ್ನ. ಇರೋದು 4 ಕೂದಲು ಕ್ಲಿಪ್ಪೆಲ್ಲ ಹಾಕಿ ಉದುರಿಸ್ಬಿಡ್ತೀಯ ಅಂತ ನಾನು ಅವಳಿಗೆ ರೇಗ್ತಾ ಇದ್ದೆ. ಹೆಂಗೆ ರೆಡಿ ಮಾಡಿದ್ದಾಳೆ ನೋಡಿ. ಅಷ್ಟರಲ್ಲಿ ಕಾಲ್ ಕೂಡ ಮಾಡಿದ್ರು, ಮೇಡಮ್ ಹಿಯರಿಂಗ್ ಹಾಲ್ಮಾರ್ಕ್ ಆಗಿ ಬಂದಿದೆ ಬನ್ನಿ ಅಂತ ಹೇಳಿ ಕಾಲ್ ಮಾಡಿದ್ರಲ್ಲ ಅಂತ ನಾನು ಮತ್ತೆ ಜ್ಯುವೆಲ್ರಿ ಶಾಪ್ಗೆ ಹೋದೆ.
ಈಗೆಲ್ಲ ಇದು ಲೇಟೆಸ್ಟ್.
ಅದು ದೊಡ್ಡ ದೊಡ್ಡದು.
ದೊಡ್ಡ ದೊಡ್ಡದಂದ್ರೆ ಅದು ಅಷ್ಟು ದೊಡ್ಡದಿಲ್ಲ ಅನಿಸ್ತಾ ಇದೆ ಅಷ್ಟೇ.
ಅದೇ ಅಂದರೆ ಅವರು ಹೇಳ್ಬಿಟ್ಟಿದಾರಲ್ಲ ಇಷ್ಟೇ ಗ್ರಾಮಲ್ಲಿ ತಗೋಬೇಕು ಅಂತ.
ಅಷ್ಟಕ್ಕೆಲ್ಲ ನೀವು ಬಂಧನದಲ್ಲಿ ಇರಲ್ಲ ಬಿಡಿ.
ಇಲ್ಲ, ಇದು ಸ್ವಲ್ಪ ಆಯ್ತು ಈಗೆಲ್ಲ.
ಅಷ್ಟೊಂದು ಬಂಧನದಲ್ಲಿ ನೀವಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಡಿಯೋಣ ಹೊಡಿಯೋಣ ಹೊಡಿಯೋಣ. ಇಲ್ಲ, ನಾವು ಪರ್ಚೇಸ್ ಮಾಡಿಬಿಟ್ಟಿದ್ವಿ ವಿಜಯನಗರದಲ್ಲಿ ಲ್ಯಾಂಡು.
ಇಲ್ಲಿ ವಿಜಯನಗರ.
60-54 ಸ್ಟೇಜ್.
ಎಷ್ಟು?
ಕ್ಲೀನಾಗಿ ತಗೊಳ್ಳಿ.
60-50 ಮಾಡ್ತಾ ಇದೀಯೇನಪ್ಪ?
ಓಕೆ ಮೇಡಮ್.
ಇದು ಸ್ಟೋನ್ ಎಲ್ಲ ಲೆಸ್ ಆಗಿ ಹೆಂಗೆ ಕಾಸ್ಟ್ ಆಗುತ್ತೆ ನೋಡಿ. ನಂದಲ್ಲ ಇದು, ಸತೀಶಿಗೆ ಕಳಿಸ್ಬಿಡಿ.
ಯಾರ್ದಾದ್ರು.
ಸೊ ಸತೀಶ್ ಹೇಳ್ಬಿಟ್ಟಿದ್ರು ನನಗೆ, ಪುಟ್ಟು ತಗೋ, ನನ್ನ ಹತ್ರ ಈಗ ಅಷ್ಟು ಅಮೌಂಟ್ ಇಲ್ಲ, 2-3 ಗ್ರಾಮಲ್ಲಿ ತಗೋ ಅಂತ. ಬಟ್ ನಾನು ಹೋಗ್ತಾ ಹೋಗ್ತಾ ಅದು 6.5 ಗ್ರಾಮ್ ಆಗೋಯ್ತು.
Thank you. ಅದಕ್ಕೆ ಕಳ್ಸಿದ್ರಾ?
ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತೆ 4:30ಗೆ ಎದ್ದು ಬಾಗಿಲೆಲ್ಲ ಕಸ ಗುಡಿಸಿ, ಬಾಗಿಲೆಲ್ಲ ತೊಳೆದು, ರಂಗೋಲಿ ಹಾಕಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಇವತ್ತಿನ ರಂಗೋಲಿ ಈ ರೀತಿಯಾಗಿದೆ. ಸಿಂಪಲಾಗಿ ಹಾಕ್ತೆ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ. ಸೊ ನನ್ನ ಮಕ್ಕಳು ಕೂಡ ಇಬ್ಬರು ರೆಡಿಯಾಗಿದ್ದಾರೆ ಸೈಕಲ್ ತಗೊಂಡು. ಅವನು ಯೋಗ ಮುಗಿಸ್ಕೊಂಡು ಟ್ಯೂಷನ್ಗೆ ಹೋಗ್ತಾನೆ, ನಾನು ಚಾರು ವಾಕ್ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಹೊರಟ್ವಿ. ಅರ್ಧ ದಾರೀಲಿ ಅವನು ಸೈಕಲ್ ಬಿಟ್ಟು ಅವಳನ್ನ ಬಿಟ್ಟು ಹೊರಟೋದ. ತುಂಬ ಅಳ್ತಾ ಇದ್ದಾನೆ ನೋಡಿ, ಏನಾಗಿದೆ ಯಾಕೆ ಏನು ಆ ಡೀಟೇಲಾಗಿ ಹೇಳ್ತೀನಿ, ವಿಡಿಯೋ ಫುಲ್ಲು ನೋಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು. ಯಾಕೋ ಇವತ್ತಿನ ಡೇ ಒಂದು ಚೂರು ಚೆನ್ನಾಗಿರಲಿಲ್ಲ. ನಿನ್ನೆ ಎಲ್ಲ ಅಷ್ಟು ಖುಷಿ ಖುಷಿಯಾಗಿ ಲವಲವಿಕೆ ಆಗಿದ್ದೆ, ಬಟ್ ಇವತ್ತೆಲ್ಲ ಹಿಂಗಾಗೋಯ್ತು ಗ್ರಹಚಾರ, ಏನೂ ಮಾಡೋಕ್ಕಾಗಲ್ಲ. ಅದು ಅವನ ತಪ್ಪ ಅಥವಾ ನನ್ನ ತಪ್ಪ, ನಿಜಕ್ಕೂ ಈ ಥರ ಆಗುತ್ತೆ, ಎಲ್ಲರ ಲೈಫಲ್ಲೂ ಆಗುತ್ತೆ. ತುಂಬಾ ಬೋರ್ ಆಗ್ತಾಯಿತ್ತು, ತುಂಬಾ ಬೇಜಾರಾಗ್ತಾಯಿದೆ ನನಗೆ. ಸೊ ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ನೋಡಿ ಎಷ್ಟು ಡೀಸೆಂಟಾಗಿ ಕುತ್ಕೊಂಡು ಬರ್ಕೋತಾ ಇದ್ದಾನೆ. ಬೆಳಗ್ಗೆ ಕೊಟ್ಟಿದ್ದು ಎರಡು ಒದೆಗೆ ನನಗೆ ನಗು ಬರ್ತಾಯಿತ್ತು ಒಂದು ಕಡೆ, ಪಾಪ ಅಂತ ಅನ್ನಿಸ್ತಾನೂ ಇತ್ತು ಇನ್ನೊಂದು ಕಡೆ. ಬಟ್ ಅವನು ನನಗೆ ಹೇಳ್ದೆ ಮಾಡಿದ ತಪ್ಪು ಏನಾಯಿತು ಅಂತ ನಾನೇ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ. ಸೊ ಅಮಾವಾಸ್ಯೆ ಆಗಿದ್ದರಿಂದ ಫ್ಯಾಮಿಲಿ ಫುಲ್ಲು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಸತೀಶು ಕೂಡ ಅವನಿಗೇನೆ ಬೈದರು, ಹಾಗೆಲ್ಲ ಹೇಳ್ದೆ ಕೇಳದೆ ಏನಕ್ಕೆ ಮಾಡಿದೆ ಅಂತ. ಏನಾಗಿದೆ ಅಂತಂದರೆ, ಮಳೆ ಬರ್ತಾಯಿತ್ತು ಆಯಿತಾ ಬೆಳಿಗ್ಗೆನೆ, ಸೋನೆ ಸೋನೆ ಮಳೆ ಬರ್ತಾಯಿತ್ತು ಅಂತ ಹೇಳಿ ಅವ್ನ ಫ್ರೆಂಡ್ ಮನೆಗೆ ಟ್ಯೂಷನಿಗೆ ಕರ್ಕೊಂಡು ಹೋಗೋಣ ಅಂತ ಅವ್ನ ಫ್ರೆಂಡ್ ಜೊತೆ ಹೋಗೋಣ ಅಂತ ಹೋಗಿದ್ದಾನೆ. ಅವ್ರ ಮಮ್ಮಿ ಹೇಳಿದ್ದಾರೆ, ಬೇಡಪ್ಪ ಸೈಕಲ್ ನಿಲ್ಲಿಸ್ಬಿಟ್ಟು, ನಾನು ಎಲೆಕ್ಟ್ರಿಕ್ ಗಾಡಿ ಆ ಹುಡುಗ ಓಡಿಸ್ತಾನಂತೆ. ಆ್ಯಕ್ಚುಲಿ ಆ ಹುಡುಗ 10th, ಅವನ ಜೊತೆ ಬೈಕಲ್ಲಿ ಹೊರ್ಟೋಗಿದ್ದಾನೆ. ಸೈಕಲ್ನ ಅವ್ರ ಮನೇಲಿ ಹಾಕಿ 9:30 ಆದರೂ ಬಂದಿಲ್ಲ. ಗಾಬರಿ ಆಗುತ್ತಾ ಇಲ್ವಾ? ಸೊ ನನ್ನ ಫ್ರೆಂಡ್ ನೋಡಿದವರು ಅವನು ಬೈಕಲ್ಲಿ ಹೋಗ್ತಾ ಇದ್ದ ಅಂತ ನನಗೆ ಹೇಳಿದ್ರು. ನಾನು ಅವನ್ನ ವಿಚಾರಿಸ್ದೆ ಫಸ್ಟ್ಗೆ ಕಾಮನಾಗಿ ಕೂರಿಸ್ಕೊಂಡು, ಏನಾಯಿತು ಎಲ್ಲೋಗಿದ್ದೆ ಅಂತ. ಅದಕ್ಕೆ ಅವನು ಹೇಳ್ತಾ ಇದ್ದ, ಮಮ್ಮಿ ಇಲ್ಲ ನಾನು ಟ್ಯೂಷನ್ಗೆ ಹೋಗಿದ್ದಾನೆ. ಆ್ಯಕ್ಚುಲಿ ಟ್ಯೂಷನ್ಗೆ ಹೋಗಿ ಅವ್ನ ಫ್ರೆಂಡ್ ಜೊತೆ ಬೈಕಲ್ಲಿ ಹಿಂಗೆ ಒಂದು ರೌಂಡ್ ಪಾರ್ಕ್ ಫುಲ್ಲು ರೌಂಡ್ ಹೊಡ್ಕೊಂಡಿದ್ದಾನೆ. ಅದು ನನಗೆ ಅವ್ನು ಹೇಳ್ಬಿಟ್ಟಿದ್ದಿದ್ರೆ ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾಯಿದ್ದೆ. ನನಗೆ ಥರ್ಡ್ ಪರ್ಸನ್ ಬಂದು ಹೇಳಿದಾಗ ಒಂದು ಸೆಕೆಂಡ್ ಕೋಪ ಬರುತ್ತೆ ಎಲ್ಲ ತಾಯಂದ್ರಿಗೂ. ಆಮೇಲೆ ನಾನು ಕೇಳಿದ ತಕ್ಷಣ ಅವನು ನಿಜ ಒಪ್ಕೊಳ್ಳಿಲ್ಲ, ಅದೊಂದು ಬೇಜಾರಾಯಿತು. ಅದಕ್ಕೆ ಎರಡು ಒದೆ ಕೊಟ್ಟೆ. ನಾನು ಉಮ್ಮಂತ ಇದ್ದೆ. ಸೊ ಸತೀಶ್ ಕೂಡ ಅಬ್ಸರ್ವ್ ಮಾಡ್ತಾಯಿದ್ರು, ಹಳೇ ಸಾಂಗ್ಸ್ಗಳೆಲ್ಲ ಹಾಕ್ತಾಯಿದ್ರು. <laughs> ಒಂದು ಕಡೆ ನಗು, ಒಂದು ಕಡೆ ಬೇಜಾರು. ಅಂದರೆ ಅವನು ನಾನು ಹೊಡಿತೀನಿ ಅಥವಾ ಬೈತೀನಿ ಅನ್ನೋ ಭಯಕ್ಕೆ ನನ್ನ ಹತ್ರ ಮುಚ್ಚಿಟ್ಟಿದ್ದ, ಅದು ಓಕೆ, ಭಯ ಇರಬೇಕು ಮಕ್ಕಳಿಗೆ. ಆ ಗಾಡೀಲಿ ಹೋಗಿದ್ದು ಆ ಕೊಚ್ಚೆಲಿ, ಅಂದರೆ ಸೋನೆ ಮಳೆ ಅಂದರೆ ರಾತ್ರಿ 2:30ಗೆ ಸ್ಟಾರ್ಟ್ ಆಗಿ ಅರ್ಲಿ ಮಾರ್ನಿಂಗ್ 6:30 ತನಕ ಮಳೆ ಹುಯ್ದಿದೆ ಮೈಸೂರಲ್ಲಿ. ರಾತ್ರಿ ಇಡೀ ಜಿನ್ಕಿದೆ ಮಳೆ. ಆ ಮಳೆಯಲ್ಲಿ ಎಲೆಕ್ಟ್ರಿಕ್ ಬೈಕು, ಆಮೇಲೆ ಗುಡುಗು ಮಿಂಚು, ಗಾಬರಿ ಅಲ್ವಾ, ಎತ್ತ ತಂದೆ ತಾಯಿ ಗಾಬರಿ ಇರುತ್ತಾ ಇಲ್ವಾ? ನಾನು ಮಾಡಿದ ಏನಾದರೂ ತಪ್ಪು ಅನ್ಸಿದ್ರೆ, ನಾವು ಹೊಡಿಬಾರ್ದಿತ್ತು ಅಂತ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಸಡನ್ನಾಗಿ ಆಲ್ ಆಫ್ ಅ ಸಡನ್ ಕೋಪ ಬಂದೇ ಬರುತ್ತೆ ಎಲ್ಲ ತಾಯಂದ್ರಿಗೂ. ಒಂದೊಂದು ಮಕ್ಕಳು ಅಂತ ಮುದ್ದು ಮಾಡಿ ಬೆಳೆಸಿರ್ತೀವಿ. ಸೊ ನನಗೆ ಇವಾಗಲೂ ಕೂಡ ಫೀಲ್ ಇದೆ ಒಳಗಡೆ, ಬಟ್ ಅವನ ಮುಂದೆ ತೋರಿಸ್ಕೊಂಡಿಲ್ಲ. ಯಾಕಂದರೆ ಅವ್ನು ಸಣ್ಣ ಮಗು ಅಲ್ಲ, ಗ್ರೋಯಿಂಗ್ ಬಾಯ್, ಹೈಯರ್ ಎಜುಕೇಷನ್ ಬರ್ತಾ ಹೈಸ್ಕೂಲಿಗೆ ಬಂದಿದ್ದಾನೆ, ಅವನಿಗೂ ಅರ್ಥ ಆಗಬೇಕು ಯಾಕೆ ಹೇಳಿದ್ರು, ನಮ್ಮ ಒಳ್ಳೇದಕ್ಕೆ ಹೇಳಿದ್ರು ಅಂತ ಹೇಳಿ. ಫೈನಲಿ ದೇವಸ್ಥಾನಕ್ಕೆ ಕೂಡ ಬಂದು ರೀಚ್ ಆಗಿ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ನಾನು ಹಿಂದೆನೇ ನಿಂತಿದ್ದ, ಕೂತ್ಕೊಂಡು ಬುಕ್ನ ಕಾರಿಗೆ ತಂದು ಆರಾಮ್ಸೆ ಕೂತ್ಕೊಂಡು ಡಿಸೆಂಟ್ ಬಾಯ್ ಥರ ಬರೆದು ಮುಗಿಸ್ದ. ಟ್ಯೂಷನಲ್ಲಿ ಕೊಟ್ಟಿದ್ದು ಹೋಮ್ವರ್ಕು, ಮತ್ತು ನಾನು ಕೂಡ ಮನೇಲಿ ಹೋಮ್ವರ್ಕ್ ಕೊಡ್ತೀನಿ, ಅದನ್ನು ಕೂಡ ಕೂತ್ಕೊಂಡು ಡೀಸೆಂಟಾಗಿ ಬರೆದು ಮುಗಿಸ್ದ. ಸೊ ನಾನು ಇವಾಗಿಲ್ಲೇ ಪೂಜೆ ಮಾಡೋಣ ಅಂತ ನಾವು ಬಂದು ಸ್ವಲ್ಪ ಒಂದು 10:30 ಹಂಗೆ ಆಗೋಗಿತ್ತು. ಸೊ ತುಂಬ ಕ್ರೌಡ್ ಇತ್ತು.
ಪೂಜೆ ಮಾಡ್ಕೋತಾ ಇದ್ದೀವಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು. ಅವರು ಕೂಡ ಗುರ್ತಿಡ್ದು ಶ್ವೇತಾ ಅಡುಗೆ ಮನೆ ಅಲ್ವಾ, ಶ್ವೇತಕ್ಕ ಅಲ್ವಾ ಅಂತ ಮಾತಾಡ್ಸಿದ್ರು. Thank you so much. ಹೋಗಿದ್ದ ಕಡೆ ಎಲ್ಲ ಸ್ವಲ್ಪ ರೆಕಗ್ನೈಸ್ ಮಾಡಿ ಮಾತಾಡಿಸ್ತೀರಾ, ತುಂಬ thanks. ನಾನು ನಿಮ್ಮ ಹತ್ರ ಒಂದು ಫೋಟೋ ಅಥವಾ ಸೆಲ್ಫಿ ತೊಗೋಬೇಕು ಅಂತ ಅನ್ಕೋತಾ ಇರ್ತೀನಿ, ಅಷ್ಟರಲ್ಲಿ ಮೂವ್ ಆನ್ ಆಗಿಬಿಡ್ತೀರಾ. ನಿಮಗೂ ನಾಚಿಕೆ ಇರುತ್ತೆ all of a sudden. So next time ಸಿಕ್ಕಿದಾಗ ಖಂಡಿತವಾಗ್ಲೂ ನಿಮ್ಮ ಹೆಸ್ರು ಹೇಳಿ ಒಂದು ಫೋಟೋ ತೆಕ್ಕೊಳ್ಳಿ ನನ್ನ ಜೊತೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ಸೊ ಮಹಾಮಂಗಳಾರತಿ ಮಾಡಿಸ್ಕೊಳ್ಳೋಣ ಅಂತ ಒಳಗಡೆ ಬಂದ್ವಿ. ತುಂಬಾ ಕ್ರೌಡ್ ಇತ್ತು. ತಾಯಿ ಎಲ್ರಿಗೂ ಒಳ್ಳೇದು ಮಾಡು, ಎಲ್ಲರ ಲೈಫಲ್ಲೂ ಸುಖ ಶಾಂತಿ ನೆಮ್ಮದಿ ಕೊಡು ಅಷ್ಟೇ ನಾನು ನಿನ್ನನ್ನು ಕೇಳ್ಕೊಳ್ಳೋದು. ಎಲ್ಲರೂ ಏನೋ ಒಂದು ಟೈಮಲ್ಲಿ ಅಚಾನಕ್ಕಾಗಿ ಈ ಥರ ದುಡುಕಿ ಏನೋ ಒಂದು ಆಗುತ್ತೆ, ದಯವಿಟ್ಟು ತಪ್ಪಿದ್ರೆ ಮನ್ನಿಸು ಅಂತ ಕೇಳಿಕೊಂಡು ಪೂಜೆ ಮುಗಿಸ್ಕೊಂಡು ಈಚೆಗಡೆ ಬಂದು ಧೂಪ ಎಲ್ಲ ಹಾಕೋಣ ಅಂತ. ಸೊ ಧೂಪ ಹಾಕಿ ಅಲ್ಲೇ ಪಕ್ಕ BP check ಮಾಡ್ತಾಯಿದ್ರು. ಬೆಳಿಗ್ಗೆಯಿಂದ ಇಷ್ಟು ಟೆನ್ಷನ್ ಆಗಿದ್ದೀನಿ, BP ಏನಾದರೂ ಜಾಸ್ತಿ ಆಗಿಬಿಟ್ಟಿದೆಯಾ ಅಂದ್ಬಿಟ್ಟು ನಾನು ಕೂಡ 100 ರುಪೀಸ್ ಪೇ ಮಾಡಿ BP check ಮಾಡಿಸ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ದಾಳೆ. ಆಲ್ ಆಫ್ ಅ ಸಡನ್ ಭಯ ಆಗೋಯ್ತು ನನಗೆ, ಯಾಕಂದರೆ ಅಷ್ಟು ಕೋಪ ನನಗೆ ಬರಲ್ಲ, ಶಾರ್ಟ್ ಟೆಂಪರ್ ಅಲ್ವೇ ಅಲ್ಲ ನಾನು, ಒಂದೊಂದ್ಸಲಿ ಕೋಪ ಬಂದ್ಬಿಡುತ್ತೆ. ಸೊ ಹಾಗಾಗಿ ಗಾಬರಿ ಆಗಿ ಚೆಕ್ ಮಾಡಿಸ್ಕೊಂಡೆ. ಏನಿಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಅಷ್ಟರಲ್ಲಿ ಇವಳು ಮಮ್ಮಿ ನಂಗೆ ಅದು ಕೊಡಿಸು, ಇದು ಕೊಡಿಸು, ಆ ಉಂಗುರ ಕೊಡಿಸು, ಈ ತಾಯ್ತ ಕೊಡಿಸು ಅಂತ ನಿಂತ್ಕೊಂಡಿದ್ಲು. ನಾನು ಅದೆಲ್ಲ ಬೇಡಮ್ಮ ಚಾರು ಅಂತ ಹೇಳ್ತಾ ಇದ್ದೆ. ಕೊನೆಗೆ ಅದು ಯಾವುದೋ ಒಂದು ಉಂಗುರನ ತುಂಬ ಇಷ್ಟಪಟ್ಲು ಅಂತ ಹೇಳಿ ಅವಳಿಗೊಂದು ಉಂಗುರ ತೆಕ್ಕೊಟ್ಟು ಮನೆ ಕಡೆ ಬಂದ್ವಿ.
ನೋಡಿದ್ರಾ, ಬೆಳಗ್ಗೆಯಿಂದ ಇಷ್ಟೆಲ್ಲ ಆಯಿತು. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ. ಸಖತ್ ಬೇಜಾರಾಗಿತ್ತು ಇವತ್ತಂತೂ. ಇವತ್ತು ಅಮಾವಾಸ್ಯೆ, ನಾನು ಆಗಲೇ ಹೇಳಿದಾಗೆ ಟೆಂಪಲ್ಗೂ ಹೋಗಿ ಬಂದ್ವಿ. ಎಲ್ಲ ಏನೋ ಒಂಥರ ಯಾವ ಸೈಡ್ ಎದ್ವಿ ಅಂತ ಗೊತ್ತಿಲ್ಲ, ಏನು ಎತ್ತ ಅಂತಲೂ ಗೊತ್ತಿಲ್ಲ. ಒನ್ ಟೈಮ್ ಹಿಂಗಾಗುತ್ತೆ, ಗ್ರಹಚಾರಗಳು ಹಣೆ ಬರಹಗಳು ಸರಿ ಇಲ್ಲದೆ ಇದ್ದಾಗ. ಏನಾಯಿತು ಅಂದರೆ, ಯಾಕೋ ವಿಕ್ಕಿ ತುಂಬ ಹಠ ಮಾಡ್ತಾಯಿದ್ದ ಇವತ್ತು. ನಿನ್ನೆ ಆ್ಯಕ್ಚುಲಿ ಮಳೆ ಬಂದಿತ್ತು ಮೈಸೂರಲ್ಲಿ. ಸೊ ನಾವ್ಯಾರೂ ವಾಕ್ ಹೋಗಿರಲಿಲ್ಲ, ಇವತ್ತು ವಾಕ್ ಹೋಗಿದ್ವಿ. ಇದನ್ನೆಲ್ಲ ನಾನು ಯಾಕೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿದೆ, ತುಂಬ ಹರ್ಟ್ ಆಗಿದ್ದೀನಿ. ಹಾಗಾಗಿ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಸಮಾಧಾನ ಆಗುತ್ತೇನೋ ಅಂತ ಹೇಳ್ಕೊತಾ ಇರೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅವನು ಒಂದು ಫ್ರೆಂಡ್ ಜೊತೆ ಏನೋ ಬೈಕಲ್ಲಿ ಹೋಗಿದ್ನಂತೆ, ಮೀನ್ಸ್ ಅಂದರೆ ಯಾರೋ ಫ್ರೆಂಡ್ ಕರ್ಕೊಂಡು ಹೋಗಿದ್ದಾರೆ ಬೈಕಲ್ಲಿ ಅವನ್ನ. ಸೈಕಲ್ನ ಅವ್ರ ಮನೆಗೆ ಹಾಕಿ ಬೈಕಲ್ಲಿ ಹೊರ್ಟೋಗಿದ್ದಾನೆ. ಅದನ್ನು ನನ್ನ ಫ್ರೆಂಡ್ ನೋಡಿ ನಾನಿವತ್ತು ವಾಕ್ ಹೋದಾಗ ನನಗೆ ಹೇಳಿದ್ರು. ಆಲ್ ಆಫ್ ಅ ಸಡನ್ ನನಗೂ ಯಾಕಂಗೆ ಅನ್ನಿಸ್ತೋ ಗೊತ್ತಿಲ್ಲ, ಸಖತ್ ಸಿಟ್ಟು ಬಂದ್ಬಿಡ್ತು. ನಾನು ಕೇಳಿದೆ ಅವನ್ನ ಮುಂಚೆ ಫಸ್ಟೇ ನೀಟಾಗಿ ಸಮಾಧಾನವಾಗಿ, ಬೈಕಲ್ಲಿ ಹೋಗ್ತಾ ಇದೀಯಾ ನಿನ್ನೆ, 3 ಜನ ಎಲೆಕ್ಟ್ರಿಕ್ ಗಾಡಿ ಅದು, ಅವನಕ್ಕಿಂತ ದೊಡ್ಡೋರು ಫ್ರೆಂಡ್ಸ್ ಎಲ್ಲ, ಅಂದರೆ ಮೀನ್ಸ್ SSLC ಹುಡುಗರು, ಅವ್ರ ಜೊತೆ ಬೈಕಲ್ಲಿ ಹೋಗಿದ್ಯಾ ಅಂತ ಕೇಳಿದೆ. ಇವನು ಹ್ಞೂ ಮಮ್ಮಿ ಮಳೆ ಬರ್ತಿತ್ತಲ್ಲ ಅದಕ್ಕೆ ಸೈಕಲ್ನ ಅವ್ರ ಮನೆಗೆ ಹಾಕಿ ಅವ್ರ ಮಮ್ಮಿನೇ ಹೇಳಿದ್ರು ಅಂತ ಹೇಳ್ಬಿಟ್ಟಿದ್ದಿದ್ರೆ ಮುಗ್ದೋಗ್ತಾಯಿತ್ತು. ಬಟ್ ಅವನು ನನ್ನ ಬೈತೀನೇನೋ ಅಥವಾ ನಾನೇನೋ ಹೊಡೆದು ಬಿಡ್ತೀನೇನೋ ಅನ್ನೋ ಭಯಕ್ಕೇನೋ, ಇಲ್ಲ ಇಲ್ಲ ಯಾರು ಹೇಳಿದ್ ನಿನಗೆ ಅಂತ ಆರ್ಗ್ಯೂ ಮಾಡಿಬಿಟ್ಟ. ನನಗೆ ಸತ್ಯಾಂಶ ಗೊತ್ತಿದೆ, ಇವನು ಇಷ್ಟು ಇಲ್ಲೇ ಆರ್ಗ್ಯೂ ಮಾಡ್ತಾ ಇದ್ದಾನಲ್ಲ, ಸುಳ್ಳು ಹೇಳ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಸಕ್ಕ ಸಿಟ್ಟು ಬಂದ್ಬಿಡ್ತು. ಕೊಟ್ಟೆ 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 ನಿಜಕ್ಕೂ ಹೊಡೆದೆತ್ತಾಕ್ಬಿಟ್ಟೆ ರೋಡಲ್ಲಿ. ಅದು ತುಂಬ ಹರ್ಟ್ ಆಯಿತು. ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ, ತುಂಬ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆಲ್ ಆಫ್ ಅ ಸಡನ್ ಒಂದು ಫ್ರ್ಯಾಕ್ಷನ್ ಆಫ್ 5 ನಿಮಿಷಕ್ಕೆ ಹೆಂಗೆ ಆಗೋಗುತ್ತೆ ಸಿಚುವೇಶನ್ ಅನ್ನೋದಕ್ಕೆ ಇವತ್ತಿನ ಬೆಳಗಿನ ಪರಿಸ್ಥಿತಿ ಕಾರಣ ಆಗೋಯ್ತು. ಅವನು ಅಷ್ಟು ಆರ್ಗ್ಯೂ ಮಾಡಬಾರ್ದಿತ್ತು. ನನಗೂ ಆಲ್ ಆಫ್ ಅ ಸಡನ್ ಅಷ್ಟು ಕೋಪ ಯಾಕೆ ಬಂತೋ ಗೊತ್ತಿಲ್ಲ. ನನ್ನ ಮಗ ನನ್ನ ಹತ್ರ ಸುಳ್ಳು ಹೇಳಿದ್ನ ಅನ್ನೋದಕ್ಕೋ ಏನೋ ಕೋಪ ಬಂತು. ತುಂಬ ಹೊಡೆದಾಕ್ಬಿಟ್ಟೆ, ನಿಜಕ್ಕೂ ತುಂಬ ಹೊಡೆದ್ಬಿಟ್ಟೆ. ತುಂಬ ಅದಕ್ಕೆ ಬೇಜಾರಾಯಿತು. ಬೆಳಗ್ಗೆಯಿಂದ ವಿಡಿಯೋ ಮಾಡಿರಲಿಲ್ಲ. ಮಕ್ಕಳು ಬೆಳೀತಾ ಬೆಳೀತಾ ಹೆಂಗೆ ಇದಲ್ವಾ. ಸೊ ಅವ್ರ ಫ್ರೆಂಡಿಗೆ ಟ್ಯೂಷನ್ ಹತ್ರ ಹೋಗಿ ಅವ್ರ ಮಮ್ಮಿಗೆ ನಂಬರ್ ಇಸ್ಕೊಂಡು ಕಾಲ್ ಮಾಡಿ ಏನು ನಿಜ, ಯಾಕೆ ಗಾಡೀಲಿ ಹೋದರು ಅದೆಲ್ಲ ತಿಳ್ಕೊಂಡೆ. ಬಟ್ ಇವಂದು ಏನೂ ತಪ್ಪಿರಲಿಲ್ಲ. ಕೇಳಿದ ತಕ್ಷಣ ಹೇಳ್ಬಿಟ್ಟಿದ್ದಿದ್ರೆ ನನಗೂ ಅಷ್ಟು ಕೋಪ ಬರ್ತಿರ್ಲಿಲ್ವೇನೋ ಮೋಸ್ಟ್ ಪ್ರಾಬಬ್ಲಿ. ನನ್ನ ಹತ್ರ ಮುಚ್ಚಿಟ್ನಲ್ಲ, ನನ್ನ ಹತ್ರ ಹೇಳ್ಕೊಬೋದಾಗಿತ್ತು ಅಂತ all of a sudden trigger ಆಗಿಬಿಡ್ತು ನನಗೆ. ನಾನು ಹಾಗೆ ಸ್ವಲ್ಪ ಶಾರ್ಟ್ ಟೆಂಪರ್ ಇಲ್ಲಿರುತ್ತೆ, ಆ ಕ್ಷಣ ಆ ಕ್ಷಣಕ್ಕೆ ಮರೆತು ಬಿಡ್ಬೋದಾಗಿತ್ತು. ಬಟ್ ಬೆಳಗ್ಗೆಯಿಂದ ಅವನ್ನ ಮಾತಾಡಿಸಿಲ್ಲ, ಇವಾಗ ಸಂಜೆ ಟ್ಯೂಷನ್ಗೆ ಹೋಗಿದ್ದಾನೆ. ತುಂಬ ಬೇಜಾರಾಗ್ತಾಯಿದೆ, ಮಕ್ಳು ಇಷ್ಟು ಬೇಗ ದೊಡ್ಡವರಾಗ್ತಾ ಇದ್ದಾರೆ ಅಂತ. ಒಂದೊಂದ್ಸಲಿ ಹೀಗೆ ಏನೋ ಒಂದು ಸ್ಟ್ರೆಸ್ ಇರುತ್ತೆ ಮೈಂಡಲ್ಲಿ, ನಮಗೂ ಕೆಲಸ ಮಾಡಿ ಒತ್ತಡ ಇರುತ್ತೆ, ಫ್ಯಾಮಿಲಿ, ಮನೆ, ಮಕ್ಕಳು, ಇದ್ರ ಜೊತೆ ಎಲ್ಲ ಈ ವಿಡಿಯೋ, ಈ ಕಮೆಂಟ್ಸ್ಗಳು. ಓ ಗಾಡ್, ನಿಜಕ್ಕೂ ಒಂದೊಂದು ಟೈಮ್ ಇದೆಲ್ಲ ಬೇಕಾ ಅಂತ ಅನಿಸುತ್ತೆ ನನಗೆ. It's okay, ಅವನದೇನೋ ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ಅವನ ಮುಂದೆ ತೋರಿಸ್ಕೊತಾ ಇಲ್ಲ. ಆದರೂ ನಾನು ಕೇಳಿದ ತಕ್ಷಣ ಅವ್ನು ನಿಜ ಹೇಳ್ಬಿಟ್ಟಿದ್ದಿದ್ರೆ ಸರಿ ಇರ್ತಾಯಿತ್ತು. ಅವ್ನು ಮುಚ್ಚಿಟ್ಟಿದ್ದು ಅದು ಅವ್ನ ತಪ್ಪು, ಕೋಪ ಮಾಡ್ಕೊಂಡಿದ್ದು ನನ್ನ ತಪ್ಪು. ಎರಡು ಕೈ ಸೇರಿ ಚಪ್ಪಾಳೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಬೆಳಗ್ಗೆಯಿಂದ ಮೂಡೌಟ್, ಹೊಡೆದ್ಬಿಟ್ನಲ್ಲ ರೋಡಲ್ಲೆಲ್ಲ ಹೊಡೆದ್ಬಿಟ್ನಲ್ಲ ಅಂತ ಗಿಲ್ಟ್ ಫೀಲ್ ಆಗ್ತಾಯಿತ್ತು. ಪಾರ್ಕಲ್ಲಿರೋರೆಲ್ಲ ನನ್ನನ್ನೇ ನೋಡ್ತಾಯಿದ್ರು, ಯಾಕೆ ಇವ್ರು ಇವತ್ತು ಈ ಥರ ಕಿರ್ಚಾಡ್ತಾ ಇದ್ದಾರೆ ಅಂತ. ಅದೊಂದು ಬೇಜಾರಾಯಿತು ನನಗೆ, ಮನಸ್ಸಿಗೆ ಹರ್ಟ್ ಆಯಿತು. ಸೊ ವೀಡಿಯೋ ಹೇಗೆ ಕಂಟಿನ್ಯೂ ಮಾಡ್ತೀನಿ. ಕಾಫಿ ಕುಡಿಬೇಕು ಒಂದು ಕಪ್, ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ.
ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂದೆ. ವಾಕಿಗೆ ಬಂದಿದ್ದೀವಿ ನಾನು ಚಾರು ಇಬ್ಬರು. ಬೆಳಗ್ಗೆ ಸರಿ ವಾಕ್ ಮಾಡೋಕ್ಕಾಗಲಿಲ್ಲ, ಆಲ್ರೆಡಿ ಸ್ವೆಟ್ಟಿಂಗ್ ಸ್ಟಾರ್ಟ್ ಆಗಿದೆ. ಸೊ ಒಂದಿನ ಮಳೆ ಬಿದ್ದೋದ್ರೆ ಇದೇ ಕತೆ ಮೈಸೂರಲ್ಲಿ. ಊಟಕ್ಕೆ ಚಪಾತಿ ಹಿಟ್ಟು ಕಲಸಿ ಇಟ್ಟು ಬಂದಿದ್ದೀನಿ. ಮಧ್ಯಾಹ್ನ ಬೇಳೆ ನುಗ್ಗೆಕಾಯಿ ಸಾಂಬಾರಿದೆ, ಬೆಂಡೆಕಾಯಿ ಗೊಜ್ಜಿದೆ. ಏನೋ ಅಡ್ಜಸ್ಟ್ ಮಾಡ್ಕೊಂಡು ಒನ್ ಟೈಮ್ ತಿಂದ್ರಾಯ್ತು. ಏನು ತಿಂತಾರ ನೀನು? ಹಾಂ, ಎಲ್ಲಿತ್ತು?
ಅಂಗಡಿ.
ಅಂಗಡಿಲಿತ್ತು ಸರಿ, ದುಡ್ಡೆಲ್ಲಿತ್ತು?
ಕಾಯನ್.
ಏನಕ್ಕೆ ಎತ್ಕೊಂಡ? ಎಷ್ಟು ದಪ್ಪಾಗಿದ್ದಾಳೆ ನೋಡಿ. ತಿಂದು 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 ಅವ್ರ ಅಪ್ಪನ ಹತ್ರ ತರ್ಸ್ಕೊಂಡು ತರ್ಸ್ಕೊಂಡು.
ನೋಡಿ ಫ್ರೆಂಡ್ಸ್, ಏನು ತಿಂದಿಲ್ಲ.
ಓ, ಏನೂ ತಿಂದಿಲ್ಲ. ಸೊ ವಾಕ್ ಮಾಡ್ಕೊಂಡು ಮನೆಗೆ ಹೋಗೋದು. 1 ಅವರ್.
ಐಸ್ ಕ್ರೀಮ್ ತಿಂತೀನಿ.
ಹ್ಞೂ, ಐಸ್ ಕ್ರೀಮ್ ಎಂಥದ್ದು ಇಲ್ಲ, ಓನ್ಲಿ ವಾಕ್ ಅಷ್ಟೇ. ಇವತ್ತು ಆ ಕಡೆ ಹೋಗೋಣ, ಹರ್ಷ ಬರ್ ರೋಡ್ಗೆ ಹೋಗೋಣ.
ನಾನು ಬರಲ್ಲ ಅಲ್ಲಿಗಂತ, ಸುಸ್ತಾಗ್ತೀನಿ.
ಸುಸ್ತಾಗಲಿ, ಬೆಳಗ್ಗೆ ಸರಿಗೆ ವಾಕ್ ಮಾಡಲಿಲ್ಲ ಫ್ರೆಂಡ್ಸ್, ಡವ್ ಹೊಡಿತಾಳೆ. ಸೊ ಹೀಗೆ ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me. Tata, bye bye, see you, love you ಜಾಸ್ತಿ ಫ್ರೆಂಡ್ಸ್.
ಎಲ್ಲರೂ ಹೇಳ್ಬೇಕು ತಿಂತೀನಿ.
ಯಾವ ಥರ ವಿಡಿಯೋ ಬೇಕು ಅಂತ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ ಅಂತ ಕೇಳ್ತಾ ಬಾಯ್, ಲವ್ you.